ಈ ವಲಯದಲ್ಲಿ ಬರ್ತಕ್ಕಂಥ 14 ಗ್ರಾಮಗಳ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ತಾಯಂದಿರು, ಯುವಕ ಸ್ನೇಹಿತರು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇನ್ನೂ ಸಾಕಷ್ಟು ಜನ ಮಾತಾಡ್ತಕ್ಕಂಥವ್ರು ನಮ್ಮ ಪ್ರಭು ಮುಸ್ತರಿಯವರು ಕೂಡ ಮಾತಾಡ್ತೀನಿ ಅಂತ ಹೇಳಿ ಕಳಿಸಿದ್ರು. ಆದ್ರೆ ಸಮಯದ ಅಭಾವ ಅಂತ ಪಾಪ ಅವ್ರಿಗೆ ಮಾತಾಡೋಕೆ ಅವಕಾಶ ಸಿಕ್ಕಿಲ್ಲ. ಯಾಕಂದ್ರೆ ಅವರು ಟೈಮ್ ಆಗಿದೆ, 2:30 ಆಗ್ತಾ ಇದೆ, ಊಟಕ್ಕೆ ಹೋಗ್ಬೇಕು ಅಂತ ಕೆಲವರೆಲ್ಲ ಹೇಳಿ ಸಲುವಾಗಿ ಇನ್ನು ನಮ್ಮ ಪಕ್ಷದ ಮುಖಂಡರು ಈ ವಲಯ ಮಟ್ಟದ ಕಾರ್ಯಕ್ರಮ ಇರೋ ಸಲುವಾಗಿ ಇವತ್ತು ಜಿಲ್ಲಾ ಪಂಚಾಯತ್ ವೀರಣ್ಣ ಪಾಟೀಲ್ ಇರ್ಬೋದು, ಲಕ್ಷ್ಮಣ ಬೋಳ ಇರ್ಬೋದು, ರಮೇಶ್ ಡಾಕರ್ಗಿ ಇರ್ಬೋದು, ರಾಜಶೇಖರ್ ಪಾಟೀಲ್ ಇರ್ಬೋದು, ಇನ್ನು ಅನೇಕ ಜನ ಮುಖಂಡರು ಕೂಡ ಮಾತಾಡ್ತಕ್ಕಂಥದ್ದು, ಕಂಟಪ್ಪ ದಾನ ಇರ್ಬೋದು. ಆದರೆ ಇದು ವಲಯ ಮಟ್ಟದ ಇರೋ ಸಲುವಾಗಿ ಇದು ಹುಮ್ನಾಬಾದಲ್ಲಿ ಕೊನೆ ಎಲ್ಲಿ ಕಾರ್ಯಕ್ರಮ ಆಗ್ತದೆ ಅಲ್ಲೆಲ್ಲ ನಮ್ಮ ಮುಖಂಡರು ಕೂಡ ಮಾತಾಡ್ತಕ್ಕಂಥದ್ದು. ಇವತ್ತು ವಿಶೇಷವಾಗಿ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ಈ ಒಂದು ಚಿಟಗುಪ್ಪ ವಲಯ ಮಟ್ಟದ ಕಾರ್ಯಕರ್ತರ ಸಭೆ ಮಾಡಿರ್ತಕ್ಕಂಥದ್ದು ಉದ್ದೇಶ ಏನು ಅಂದರೆ, ನಾವು ಪಕ್ಷ ಸಂಘಟನೆ ಆಗಬೇಕು, ಪಕ್ಷ ಸಂಘಟನೆ ಆಗಬೇಕು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಇವತ್ತಿರ್ತಕ್ಕಂಥ ಪುರಸಭೆಗಳು ಇರ್ಬೋದು, ಎಲ್ಲರೂ ಕೂಡ ಚುನಾವಣೆಗಳು ಕೂಡ ಬರುತ್ತೆ. ಇವತ್ತೆಲ್ಲ ನಾವು ದೂರದೃಷ್ಟಿ ಇಟ್ಕೊಂಡು ನಾವು ಹಿಂದೆ 2.5 ವರ್ಷ ಹಿಂದೆ 2023ರ ವಿಧಾನಸಭೆ ಚುನಾವಣೆ ಆದ ನಂತರ ಕೂಡ ನಾವು ನೀವೆಲ್ಲ ಸೇರಿದ್ದೀವಿ. ನಾವು ಚಿಂತನ ಮಂಥನ ಕೂಡ ನಾವು ಮಾಡಿದ್ದೀವಿ. ಯಾಕೆ ಸೋಲ್ಬೇಕಾಯ್ತು, ಏನಾಯಿತು, ಅದು ಮುಗಿದು ಹೋಗಿದೆ ಕತೆ. ಅದ್ರ ಬಗ್ಗೆ ನಾವು ವಿಮರ್ಶೆ ಮಾಡೋದು ಬೇಡ. ಈಗ ಇವತ್ತಿನ ಪರಿಸ್ಥಿತಿಯಲ್ಲಿ ಏನಿದೆ, ನಮ್ಮ ಪಕ್ಷ ಸಂಘಟನೆ ಆಗಬೇಕು. ಇವತ್ತು ಬಹಳಷ್ಟು ಯುವ ಮುಖಂಡರು ತಾವೆಲ್ಲ ಮಾತಾಡಿದ್ರಿ, ಸಲಹೆಗಳು ಕೊಟ್ಟಿದ್ರಿ. ಇವತ್ತು ನೀವೆಲ್ಲ ಸಲಹೆ ಕೊಡ್ತಾ ಇದ್ದೀರಾ, ಕಾಂಗ್ರೆಸ್ ಪಕ್ಷ ಬಲಿಷ್ಠ ಆಗಬೇಕು ಅಂದರೆ ಇವತ್ತು ನಿಜವಾಗ್ಲೂ ನಿಮ್ಮೆಲ್ಲರ ಯುವಕರ ಶಕ್ತಿ ಬಹಳ ದೊಡ್ಡ ಶಕ್ತಿ. ಈಗ ಅವರು ಹೇಳಿದ ಹಾಗೆ ಯುವಕರು ಬೇಕು, ಹಿರಿಯರು ಬೇಕು, ತಮ್ಮೆಲ್ಲರ ಒಂದು ಸಹಕಾರ. ಯುವಕರ ಪಡೆ ಕೂಡ ಕಟ್ಟಬೇಕು, ಹಿರಿಯರ ಒಂದು ಮಾರ್ಗದರ್ಶನ ಕೂಡ ಇರಬೇಕು. ಈಗ ಹಿರಿಯರಂತ ನಮ್ಮ ರೇವಪ್ಪ ಪಾಟೀಲ್ ಇಡ್ಗಾರ್ ಅವರು ಭಾಳ ವಯಸ್ಸಾಗಿದೆ ಪಾಪ, ಆದರೂ ಕೂಡ ಒಂದು ಪಕ್ಷ ಸಲುವಾಗಿ ಬಸವರಾಜ ಪಾಟೀಲ್ ಅವರು ಅವಾಗಿಂದ ಹಿಡ್ಕೊಂಡು ನಮ್ಮ ತನೂ ಕೂಡ ಭಾಳ ಪ್ರಾಮಾಣಿಕತೆಯಿಂದ, ಯಾಕಂದ್ರೆ ಅವರು ಎಲ್ಲಿ ಇಂಥ ಈ ಚಳಿ ಈ ಇದ್ರಾಗೂ ಕೂಡ ಬರೋದು ಕಷ್ಟ ಆದರೂ ಪಾಪ ಪಾರ್ಟಿ ಮೀಟಿಂಗ್ ಇದೆ ಅಂದ್ರೆ ಎಲ್ಲಿ ಕರೆದ್ರು ಕೂಡ ಹುಮ್ನಾಬಾದ್ ಇರಲಿ, ಎಲ್ಲಿ ಕರೆದ್ರು ಕೂಡ ಬರ್ತಕ್ಕಂಥವ್ರು ಆ ಭಾಗ್ಯ ಆಗ್ತದೆ. ಇವತ್ತು ನಮ್ಗೆ ನಿಮ್ಮೆಲ್ಲರ ಕೆಲಸ ಇದೆ. ಇವತ್ತು ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಎಲ್ಲರ ಒಂದು ಕಾಂಗ್ರೆಸ್ ಪಕ್ಷ ಅಂದ್ರೆ ಅದು ದೊಡ್ಡ ಆಲ್ಮರ ಇದ್ದಂಗೆ. ನನಗೆ ಹಿಡ್ಕೊಂಡು ನಾವೆಲ್ಲರೂ ಕೂಡ ಆಲ್ಮರ ಕೆಳಗಡೆ ಇದ್ದವರು, ನಾನು ನೀವು ಎಲ್ಲರೂ ಕೂಡ ಕೆಲಸ ಮಾಡಬೇಕಾಗ್ತದೆ. ಇವತ್ತು ಒಂದು ಸಮಸ್ಯೆ ಏನಿದೆ, ಕಾಂಗ್ರೆಸ್ ಪಕ್ಷ ಅಂದರೆ 140 ವರ್ಷ ಇರ್ತಕ್ಕಂಥ ಇತಿಹಾಸ ಪಕ್ಷ. ಇವತ್ತು ಇದರಲ್ಲಿ ಸಾಕಷ್ಟು ಜನ ತಾವೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ರು. ಇವತ್ತು ಏನಿದೆ ಒಂದು ಸಮಸ್ಯೆ ಅಂದರೆ, ನಾವಿಲ್ಲಿ ಚಿಟಗುಪ್ಪ ಪಟ್ಟಣದ, ಈಗ ಯಾಕೆ ಚಿಟಗುಪ್ಪ ಪಟ್ಟಣ ಮತ್ತು ಚಿಟಗುಪ್ಪ ವಲಯದಲ್ಲೇ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂದರೆ, ನಾನು ಚಿಟಗುಪ್ಪ ಮತ್ತು ಚಿಟಗುಪ್ಪ ವಲಯದ ಬಗ್ಗೆನೇ ಮಾತಾಡ್ತೀನಿ. ಇವತ್ತು ಇಲ್ಲೇನು ಸಮಸ್ಯೆ ಇದೆ, ನಮ್ಮ ಕಾರ್ಯಕರ್ತರಿಗೆ ಯಾರಿಗೋ ಒಬ್ರಿಗೆ ಹೇಳಿದೀವಿ ಅಥವಾ 4 ಮಂದಿಗೆ ಹೇಳಿದೀವಿ, 8 ಮಂದಿಗೆ ಹೇಳಿದೀವಿ, ಸರ್ ನಮಗೆ ಮಾಹಿತಿ ಬಂದಿಲ್ಲ, ನಿಮ್ಮ ಅಧ್ಯಕ್ಷರು ನಮಗೆ ಮಾಹಿತಿ ಕೊಟ್ಟಿಲ್ಲ, ಅಥವಾ ನಿಮ್ಮ ಆಪ್ತ ಸಹಾಯಕ ನಮಗೆ ಮಾಹಿತಿ ಕೊಟ್ಟಿಲ್ಲ. ಇದು ಗೋಳು ಭಾಳ ದೊಡ್ಡ ಗೋಳಿದೆ. ನಾನು ದಯಮಾಡಿ ನಿಮ್ಮ ಹತ್ರ.